ಪರಮ ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಇದ್ರ ವಿಷಯವಾಗಿ ದೀರ್ಘವಾಗಿ ಸಾನ್ನಿಧ್ಯ ನುಡಿ ಹೇಳ್ತಾರೆ. ಈಗ ಕೊನೆಯದಾಗಿ ಗಂಗಾವತಿ ಕ್ಷೇತ್ರದ ಶಾಸಕರಾದಂತಹ ಶ್ರೀ ಜನಾರ್ದನ್ ರೆಡ್ಡಿ ಸಾಹೇಬರು ಎರಡು ನಿಮಿಷ ಮಾತಾಡಬೇಕು.
ವೇದಿಕೆ ಮೇಲೆ ಉಪಸ್ಥಿತರಿರುವ ನಡೆದಾಡುವ ದೇವರಾಗಿರುವ ಗವಿಮಠದ ಅಭಿನವ ಗವಿಶ್ರೀಗಳ ಪಾದಪದ್ಮಗಳಿಗೆ ವಂದಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಧರ್ಮದ ಗುರುಗಳಿಗೆ, ಸರ್ವಪಕ್ಷ ರಾಜಕೀಯ ನಾಯಕರುಗಳಿಗೆ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಾವ ರೀತಿ ನಾನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ, ಎಲ್ಲರೂ ಕೂಡ ನೆಲದ ಮೇಲೆ ಕುಳಿತು ಶ್ರೀಗಳ ಕರೆಗೆ ಹೋಗೊಟ್ಟು ಇದೊಂದು ಹೋರಾಟ ಅಂತಂದ್ರೆ ಇದೊಂದು ಆಧ್ಯಾತ್ಮಿಕ ಒಂದು ಸಭೆ ಅನ್ನುವಂತ ಒಂದು ರೀತಿಯಲ್ಲಿ ಭಕ್ತಿಪೂರ್ವಕವಾಗಿ ಶ್ರೀಗಳ ಮಾತಿಗೆ ಗೌರವವನ್ನು ಕೊಟ್ಟು ಕಾರ್ಖಾನೆ ವಿರುದ್ಧ ಹೋರಾಟ ಮಾಡೋದಕ್ಕೆ ಬಂದಿರುವ ತಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಶ್ರೀಗಳು ಒಂದು ಮಾತನ್ನು ಹೇಳಿದ್ರು, ಯಾವುದೇ ಸರ್ಕಾರ ವ್ಯಕ್ತಿಗಳನ್ನ ಯಾರನ್ನ ಕೂಡ ಯಾರು ಏನು ಮಾತಾಡಬಾರ್ದು ಅಂತ ಹೇಳಿ. ಅವರ ಮಾತಿನಂತೆ ನಾವು ಏನು ಮಾತಾಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಆದ್ರೆ ನನ್ನ ಪ್ರೀತಿಯ ಆತ್ಮೀಯ ಸಹೋದರರಾಗಿರುವ ರಾಘವೇಂದ್ರ ಹಿತ್ನಾಳ್ ಅವರು ಮೊದಲನೇದಾಗಿ ಅವರೇ ಭಾಷಣ ಮಾಡಿ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಘನ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಹತ್ರ ಹೋದಾಗ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ನಗರದ ಜನರ ಮನೋಭಾವಗಳಿಗೆ ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಫ್ಯಾಕ್ಟರಿ ಬರೋದಕ್ಕೆ ಕೊಡೋದಿಲ್ಲ ಅಂತೇಳಿ ಅವ್ರು ಮಾತು ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ನಮ್ಮ ರಾಘವೇಂದ್ರ ಹಿತ್ನಾಳ್ ಅವರು ಹೇಳಿರೋ ಕಾರಣ ನನಗನ್ಸೋ ಮಟ್ಟಿಗೆ ಈ ಹೋರಾಟ ಇವತ್ತೇ ಇದೇ ಮೊದಲು ಇದೇ ಕೊನೆ ಆಗ್ಬೇಕು. ಅದಕ್ಕೆ ನಮ್ಮ ರಾಘವೇಂದ್ರ ಹಿತ್ನಾಳ್ ಅವರು ಇವತ್ತು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನೋಡಿ, ಇವತ್ತು ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇರುವಂತವರು ಒಬ್ಬ ಸಂಸದರಾಗಿರುವಂತ ರಾಜಶೇಖರ್ ಹಿತ್ನಾಳ್ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದೀರಾ. ನಾನು ಮತ್ತು ನಮ್ಮ ದೊಡ್ಡನಗೌಡರು ಒಂದು ಪಕ್ಷದಿಂದ, ರಾಯರೆಡ್ಡಿಯವರು, ತಂಗಡಿಗೆಯವರು, ರಾಘವೇಂದ್ರ ಹಿತ್ನಾಳ್ ಅವರು ಒಂದು ಪಕ್ಷದಿಂದ ನಾವು ಗೆದ್ದಿದ್ರು ಕೂಡ ನನ್ನ ಸಹೋದರ ದೊಡ್ಡನಗೌಡ ಪಾಟೀಲ್ ಅವರು ಹೇಳಿದಾಗೆ ನಾವು ಇನ್ ಮುಂದೆ ಬರುವಂತ ಮೂರನೇ ತಾರೀಕೆ ಸುದೈವ ಅಂತಂದ್ರೆ ಅಸೆಂಬ್ಲಿ ನಡೀತಾ ಇರೋದು ಕೂಡ ನಾಳೆ ಮೂರನೇ ತಾರೀಕೆ. ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಇದನ್ನ ಸಹೋದರಿ ಹೇಮಲತಾ ಅವರು ಕೂಡ ವಿಧಾನ ಪರಿಷತ್ತಲ್ಲಿ ಮತ್ತು ನಮ್ಮ ಇನ್ನೋರ್ವ ಸಹೋದರರು ಬಸವನಗೌಡರು ಇದ್ದಾರೆ, ನಮ್ಮ ಸಿಂಧನೂರು ಶರಣಗೌಡ ಅಣ್ಣವರು ಇದ್ದಾರೆ. ಎಲ್ಲರೂ ಕೂಡ ಪಕ್ಷಾತೀತವಾಗಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಧ್ವನಿ ಎತ್ತೋದಕ್ಕೆ ಇನ್ನೂ ಒಂದು ವಾರ ಕೂಡ ಸಮಯ ಇಲ್ಲ. ಖಂಡಿತವಾಗ್ಲೂ ಕೂಡ ನಮ್ಮ ಕೊಪ್ಪಳದ ಬಗ್ಗೆ ಇಡೀ ಕರ್ನಾಟಕ ರಾಜ್ಯ ದೇಶದ ಗಮನ ಸೆಳೆಯುವಂತ ಒಂದು ರೀತಿಯಲ್ಲಿ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದರ ರೀತಿಯಲ್ಲಿ ನಮ್ಮ ಗವಿಶ್ರೀಗಳ ಕರೆಗೆ ಒಂದು ಗೌರವಪೂರ್ವಕವಾಗಿ ಈ ಫ್ಯಾಕ್ಟರಿ ಯಾವುದೇ ಕಾರಣಕ್ಕೂ ಕೂಡ ಕೊಪ್ಪಳದಲ್ಲಿ ಬರೋ ಪ್ರಶ್ನೆನೇ ಇಲ್ಲ ಅನ್ನುವಂತ ಒಂದು ಸಂದೇಶವನ್ನ ಕರ್ನಾಟಕ ರಾಜ್ಯ ಘನ ಸರ್ಕಾರ ಕೊಡುವ ಮಟ್ಟಕ್ಕೆ ನಾವೆಲ್ಲರೂ ಕೂಡ ಅಸೆಂಬ್ಲಿಯಲ್ಲಿ ನಿಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಗೆದ್ದಿದ್ದೀವಿ, ನಿಮ್ಮೆಲ್ಲರ ಪರವಾಗಿ ನಾವು ಅಲ್ಲಿ ಧ್ವನಿ ಎತ್ತುತ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿರೋ ತಮ್ಮೆಲ್ಲರಿಗೂ ಕೂಡ ವಂದಿಸಿ, ಶ್ರೀಗಳಿಗೆ ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಮಾಜಿ.